ಹನುಮಂತು ಫುಲ್ ಮಿಂಚ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿದ್ದಾರೆ ಮತ್ತೆ ಸೂಪರ್ ಆಗಿ ಎಲ್ಲರೊಟ್ಟಿಗೂ ಕೂಡ ಅಂದ್ರೆ ಕಾರ್ಯಕ್ರಮದಲ್ಲಿ ಮಿಂಚ್ತಾ ಇದ್ದಾರೆ. ಹನುಮಂತನನ್ನ ನೋಡಿ ಜನರಿಗೆ, ಜಡ್ಜಸ್ಗಳಿಗೆ, ಅಲ್ಲಿ ಯೋಗರಾಜ್ ಭಟ್ರು, ಸೃಜನ್ ಲೋಕೇಶ್ ಅವರು ಕೂಡ ಖುಷಿಯಾಗಿ ಹನುಮಂತನಿಗೆ ಸನ್ಮಾನವನ್ನು ಮಾಡ್ತಾರೆ. ಹನುಮಂತ ಸಾಮಾನ್ಯದ ಕೆಲಸ ಅಂತೂ ಮಾಡಿಲ್ಲ, ನಿಜಕ್ಕೂ ಕೂಡ ಜನ ಮೆಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದ್ದಾರೆ ಹನುಮಂತ. ಹನುಮಂತ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ನೀಡಲಿ, ಜನರಿಗೆ ಖುಷಿ ಪಡಿಸಲಿ, ಮನೋರಂಜನೆ ನೀಡಲಿ ಅಂತ ಕೂಡ ಕೇಳಿದ್ದಾರೆ. ಯಾಕೆಂದ್ರೆ ಹನುಮಂತನ ಒಂದು ಆಟ ಅಷ್ಟು ಚೆನ್ನಾಗಿತ್ತು, ಬಹಳಷ್ಟು ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರಲ್ಲ. ಸೊ ಹೀಗಾಗಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ. ನೀವು ಕೂಡ ನೋಡಿದ್ರ, ನಿಮಗೂ ಕೂಡ ಇಷ್ಟನ? ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ವಾಪಸ್ ಬಂದಿರುವಂತ ಹನುಮಂತನನ್ನ ಎಲ್ಲರೂ ಕೂಡ ಇಷ್ಟಪಟ್ಟು ಮೆಚ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಹರಸಿದ್ದಾರೆ ಅಂತಾನೆ ಹೇಳ್ಬೋದು, ವಿಶ್ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ನಿನ್ನೆ ಒಂದು ಸ್ಕಿಟ್ಟನ್ನು ಕೂಡ ಮಾಡಿದ್ರು, ಅದು ಕೂಡ ಚೆನ್ನಾಗಿ ಬಂತು. ಅಂದ್ರೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು ಅಂತ ಎಲ್ರಿಗೂ ಕೂಡ ಇಷ್ಟ ಆಯಿತು. ಯಾಕೆಂದ್ರೆ ಹನುಮಂತ ಮತ್ತೆ ಮಜಾಟಾಕೆ ಟೀಮ್ ಜೊತೆಗೆ ಬೆರೆಯುತ್ತಾರೆ. ಸೃಜನ್ ಲೋಕೇಶ್ ಅವರು ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಬರ್ತಾರೆ. ಯಾಕೆಂದ್ರೆ ಅದು ಮಹಾಮಿಲನ ಆಗಿರುತ್ತೆ, ಫನ್ ಎಲಿಮೆಂಟ್ ಕೂಡ ಇರುತ್ತೆ. ತುಂಬ ಚೆನ್ನಾಗಿ ಒಂದು ಸ್ಕಿಟ್ನಲ್ಲಿ ಭಾಗಿಯಾಗ್ತಾರೆ ಹನುಮಂತ. ನೀವು ಕೂಡ ನೋಡಿದ್ರೆ ನಿಮಗೂ ಕೂಡ ಇಷ್ಟ ಆಯ್ತು, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.